ನಮಸ್ಕಾರ. Drawn and Redrawn: Making of India's Internal Boundaries ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಈ ಸಂಚಿಕೆ ಭಾರತದ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳ ವಿಕಸನವನ್ನು ಅನ್ವೇಷಿಸುವ ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಒಂದು ಭಾಗವಾಗಿದೆ. ಇದನ್ನು ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and Research ಬೆಂಬಲಿಸುತ್ತಿದೆ.
ಹೌದು, ನಾವು ಈಗ ಸಂಸ್ಥಾನಗಳ ಕಥೆಯ ಕೊನೆಯ ಹಂತದಲ್ಲಿದ್ದೇವೆ. ಅಂದ್ರೆ ಭಾಗ ಸಿ ರಾಜ್ಯಗಳಾದ ಸಂಸ್ಥಾನಗಳ ಬಗ್ಗೆ ಚರ್ಚೆ ಮಾಡ್ತಿದ್ದೀವಿ.
ಭಾಗ ಸಿ ರಾಜ್ಯಗಳು, ಇವು ಬಹಳ ವಿಶಿಷ್ಟವಾದ ಪ್ರದೇಶಗಳು ಅಲ್ವಾ?
ಖಂಡಿತ. ಇವುಗಳನ್ನು ಮುಖ್ಯ ಆಯುಕ್ತರ ಮೂಲಕ ಕೇಂದ್ರ ಸರ್ಕಾರವೇ ನೇರವಾಗಿ ಆಳುತ್ತಿತ್ತು.
ಅಂದ್ರೆ?
ಇವುಗಳಿಗೆ ಭಾಗ ಎ ಅಥವಾ ಭಾಗ ಬಿ ರಾಜ್ಯಗಳ ಹಾಗೆ ಅಷ್ಟೊಂದು ಸ್ವಾಯತ್ತತೆ ಇರಲಿಲ್ಲ.
ಇರ್ಲಿಲ್ಲ.
ಈ ಸ್ಥಾನಮಾನವನ್ನ ಯಾವುದು ಹಿಂದುಳಿದಿದೆ ಅಂತ ಪರಿಗಣಿಸಲಾಗಿತ್ತೋ ಅಥವಾ ಯಾವುದು ದೇಶದ ಭದ್ರತೆಯ ದೃಷ್ಟಿಯಿಂದ ಆಯ್ಕಟ್ಟಿನ ಜಾಗದಲ್ಲಿತ್ತೋ ಅಂಥ ರಾಜ್ಯಗಳಿಗೆ ಮೀಸಲಿಡಲಾಗಿತ್ತು. ಇದೊಂದು ರೀತಿ ತಾತ್ಕಾಲಿಕ ವ್ಯವಸ್ಥೆ ಅಂತಾನೆ ಭಾವಿಸಲಾಗಿತ್ತು.
ಸರಿ, ಈ ವಿಷಯದ ಬಗ್ಗೆ ಮತ್ತಷ್ಟು ಆಳವಾಗಿ ತಿಳಿದುಕೊಳ್ಳಬೇಕೆಂದರೆ ನಮ್ಮ ಕೇಳುಗರು ಸೀಸನ್ 2ರ ಮೊದಲ ಮೂರು ಸಂಚಿಕೆಗಳನ್ನು ಕೇಳಬಹುದು. ಅದರಲ್ಲಿ ಈ ಇಡೀ ಏಕೀಕರಣ ಪ್ರಕ್ರಿಯೆಯ ಬಗ್ಗೆ, ಅದಕ್ಕೆ ಬಳಸಿದ ಕಾನೂನುಗಳ ಬಗ್ಗೆ ಮತ್ತು ಇದರ ಹಿಂದಿದ್ದ ಪ್ರಮುಖ ವ್ಯಕ್ತಿಗಳ ಬಗ್ಗೆ ವಿವರವಾದ ಮಾಹಿತಿಯಿದೆ. ಮತ್ತೆ ಈ ಎಲ್ಲಾ ಚರ್ಚೆಗಳು ಇಂಡಿಯಾ ಸ್ಟೇಟ್ ಸ್ಟೋರೀಸ್ನಲ್ಲಿ ನಮ್ಮ ತಂಡ ಬರೆದ ಲೇಖನಗಳನ್ನು ಆಧರಿಸಿವೆ. ಈ ಲೇಖನಗಳನ್ನು ಗೂಗಲ್ನ NotebookLM ಸಹಾಯದಿಂದ ನಾವು ಈ ಸಂಭಾಷಣೆಯ ರೂಪಕ್ಕೆ ತಂದಿದ್ದೇವೆ. ಸಂಬಂಧಿತ ಲೇಖನಗಳ ಲಿಂಕ್ ಶೋ ನೋಟ್ಸ್ನಲ್ಲಿ ಸಿಗ್ತದೆ.
ಒಂದು ಜಾಗದ ಅಸ್ಮಿತೆ ಅಂದ್ರೆ ಆಕ್ಚುಲಿ ಏನು? ಬರೀ ಅಲ್ಲಿನ ಜನ, ಭಾಷೆ, ಸಂಸ್ಕೃತಿನ ಅಥವಾ ಅದರ ರಾಜಕೀಯ ಇತಿಹಾಸ, ಅದು ಎಳೆದ ಗೆರೆಗಳು, ಅಳಿಸಿದ ಗಡಿಗಳು ಎಲ್ಲವೂ ಸೇರ್ತಾ? ಇವತ್ತು ನಾವು ಇದೇ ಥರದ ಒಂದು ಕಥೆಯನ್ನ ನೋಡೋಣ. ನಮ್ಮ ಮುಂದಿನ ಮೂಲಗಳ ಆಧಾರದ ಮೇಲೆ ಕೊಡಗಿನ ರಾಜಕೀಯ ಪಯಣದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ನಮ್ಮ ಇವತ್ತಿನ ಚರ್ಚೆಯ ಮುಖ್ಯ ಉದ್ದೇಶ ಅಂದ್ರೆ ಕೊಡಗು ಹೇಗೆ ಬೇರೆ ಬೇರೆ ಸಾಮ್ರಾಜ್ಯಗಳ ನಡುವೆ ಇತ್ತೋ, ಆಮೇಲೆ ಬ್ರಿಟಿಷರ ಕಾಲದಲ್ಲಿ ಅದಕ್ಕೆ ಸಿಕ್ಕ ವಿಶೇಷ ಸ್ಥಾನಮಾನ ಏನು, ಸ್ವಾತಂತ್ರ್ಯ ಬಂದ ಮೇಲೆ ಪಾರ್ಟ್ ಸಿ ರಾಜ್ಯ ಅಂದ್ರೆ ಏನಾಗಿತ್ತು ಮತ್ತು ಕೊನೆಗೆ 1956ರಲ್ಲಿ ಈಗಿನ ಕರ್ನಾಟಕದ ಜೊತೆ ಯಾಕೆ ಸೇರಿತು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು.
ಕರೆಕ್ಟ್. ಆದ್ರೆ ನಾವು ಶುರು ಮಾಡಕ್ ಮುಂಚೆ ಒಂದು ವಿಷಯ ಸ್ಪಷ್ಟಪಡಿಸ್ಬೇಕಂತ ಅನ್ಸತ್ತೆ. ಕೊಡವರ ಮೂಲದ ಬಗ್ಗೆನೇ ಒಂದು ಖಚಿತವಾದ ಇತಿಹಾಸ ಇಲ್ಲ ಗೊತ್ತಾ? ಅದರ ಬಗ್ಗೆನೇ ಹಲವು ವಾದಗಳಿವೆ, ಸಿದ್ಧಾಂತಗಳಿವೆ. ಕೊಡವರು ಯಾರು, ಅವರ ಅಸಲಿ ಗುರುತು ಏನು ಅನ್ನೋ ಚರ್ಚೆ ಶುರುವಾಗಿದ್ದೇ ಅಲ್ಲಿಂದ. ಈ ಒಂದು ಚರ್ಚೆನೇ ಅವರ ರಾಜಕೀಯ ಆಕಾಂಕ್ಷೆಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ನಮ್ಗೆ ಹೆಲ್ಪ್ ಮಾಡುತ್ತೆ.
ಓಕೆ, ಹಾಗಿದ್ರೆ ಮೊದಲಿಂದ ಶುರು ಮಾಡೋಣ.
ಕೊಡಗಿನ ಹಳೆ ಚರಿತ್ರೆ ನೋಡಿದ್ರೆ ಅದು ಯಾವತ್ತೂ ಅಂದ್ರೆ ಪಾಂಡ್ಯರ ತರ, ಗಂಗರ ತರ ದೊಡ್ಡ ಸಾಮ್ರಾಜ್ಯ ಆಗಿರಲಿಲ್ಲ. ಬದಲಿಗೆ ಸುತ್ತಮುತ್ತಲಿನ ದೊಡ್ಡ ಶಕ್ತಿಗಳ ನಡುವೆ ಸಿಲುಕೊಂಡ ಒಂದು ಬಫರ್ ಸ್ಟೇಟ್ ಆಗಿತ್ತು ಅಂತ ಮೂಲಗಳು ಹೇಳ್ತವೆ. ಏನಿದು ಬಫರ್ ಸ್ಟೇಟ್ ಅಂದ್ರೆ?
ಬಫರ್ ಸ್ಟೇಟ್ ಅಂದ್ರೆ ಹೇಗೆ ಹೇಳೋದು, ಎರಡು ದೊಡ್ಡ ಪವರ್ಫುಲ್ ದೇಶಗಳ ಅಥವಾ ರಾಜ್ಯಗಳ ಮಧ್ಯೆ ಇರುವ ಒಂದು ಸಣ್ಣ ಪ್ರದೇಶ. ಇದು ಆ ಎರಡು ದೊಡ್ಡ ಶಕ್ತಿಗಳು ನೇರವಾಗಿ ಹೊಡೆದಾಡಿಕೊಳ್ಳೋದನ್ನ ತಪ್ಪಿಸುತ್ತೆ. ಒಂದು ರೀತಿ ಸೇಫ್ಟಿ ವಾಲ್ವ್ ಇದ್ದಾಗೆ. ಕೊಡಗು ಈ ತರಹ ಒಂದು ಜಾಗದಲ್ಲಿದ್ದಿದ್ರಿಂದ ಅದಕ್ಕೆ ತನ್ನದೇ ಆದ ಆಡಳಿತ ಇದ್ರೂ ಅದರ ಅಸ್ತಿತ್ವ ಯಾವಾಗ್ಲೂ ಅಕ್ಕಪಕ್ಕದ ಸಾಮ್ರಾಜ್ಯಗಳ ಮೇಲೆ ನಿಂತಿತ್ತು.
ಹಾಗಾದ್ರೆ ಬಫರ್ ಸ್ಟೇಟ್ ಆಗಿರೋದು ಒಂದು ದೌರ್ಬಲ್ಯ ಅಂತಾನಾ, ಅಥವಾ ಎರಡು ದೊಡ್ಡ ಶಕ್ತಿಗಳ ನಡುವೆ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಬೇಕಾದ ಒಂದು ವಿಶೇಷ ಚಾಣಾಕ್ಷತನವನ್ನು ಅದು ಬೆಳೆಸಿಕೊಳ್ಳಲು ಸಹಾಯ ಮಾಡಿತೆ? ಬಹುಶಃ ಇದೇ ಅವರ ಪ್ರತ್ಯೇಕ ಗುರುತಿಗೆ ಒಂದು ಕಾರಣ ಆಗಿರ್ಬೋದಾ?
ಇದು ತುಂಬಾ ಇಂಟ್ರೆಸ್ಟಿಂಗ್ ಪಾಯಿಂಟ್. ಇದನ್ನ ದೌರ್ಬಲ್ಯ ಅಂತಾನೂ ನೋಡಬಹುದು, ಜಾಣ್ಮೆ ಅಂತಾನೂ ನೋಡ್ಬೋದು. ಉದಾಹರಣೆಗೆ ಟಿಪ್ಪು ಸುಲ್ತಾನ್ ಕಾಲದಲ್ಲಿ 8 ವರ್ಷ ಕೊಡಗು ಮೈಸೂರಿನ ವಶದಲ್ಲಿತ್ತು. ಆಮೇಲೆ 1788ರಲ್ಲಿ ಮೈಸೂರು ಸಂಸ್ಥಾನವೇ ಅದನ್ನ ಒಡೆಯರ್ ವಂಶದ ಒಂದು ಕಿರಿಯ ಶಾಖೆಗೆ ವಾಪಸ್ ಕೊಡ್ತು. ಅಂದ್ರೆ ಅದರ ಹಣೆಬರಹವನ್ನ ಬೇರೆಯವರು ನಿರ್ಧರಿಸ್ತಿದ್ರು. ಇದು ಐತಿಹಾಸಿಕವಾಗಿ ಕೊಡಗು ಸ್ವತಂತ್ರವಾಗಿತ್ತು ಅನ್ನೋ ವಾದವನ್ನ ಸ್ವಲ್ಪ ಕಾಂಪ್ಲಿಕೇಟ್ ಮಾಡುತ್ತೆ.
ಸರಿ, ಈ ಒಡೆಯರ ಆಡಳಿತ ಒಂದು ರೀತಿಯಲ್ಲಿ ಸ್ಥಳೀಯ ವ್ಯವಸ್ಥೆಯಾಗಿತ್ತು. ಆದರೆ ಇದು ಹೆಚ್ಚು ಕಾಲ ಉಳೀಲಿಲ್ಲ ಅಲ್ವಾ? ಇಲ್ಲಿ ಬ್ರಿಟಿಷರ ಪ್ರವೇಶ ಆಗುತ್ತೆ ಮತ್ತು ಅವರು ಬಂದ ಮೇಲೆ ಕಥೆಯೇ ಬದಲಾಗಿಬಿಡುತ್ತೆ.
ಖಂಡಿತ, ಒಡೆಯರ್ ವಂಶದ ಆಡಳಿತದಲ್ಲಿ ಅಷ್ಟು ಸ್ಥಿರತೆ ಇರಲಿಲ್ಲ. ಇದೇ ಕಾರಣ ಕೊಟ್ಟು 1834ರಲ್ಲಿ ಬ್ರಿಟಿಷರು ಕೊಡಗನ್ನ ತಮ್ಮ ನೇರ ಆಡಳಿತಕ್ಕೆ ತೆಗೆದುಕೊಂಡ್ರು. ಅದನ್ನ ಒಂದು ಚೀಫ್ ಕಮಿಷನರ್ ಪ್ರಾಂತ್ಯ ಅಂತ ಮಾಡಿದ್ರು. ಅಂದ್ರೆ ಮದ್ರಾಸ್ ಅಥವಾ ಬಾಂಬೆ ಪ್ರೆಸಿಡೆನ್ಸಿಯ ಹಾಗೆ ಅದಕ್ಕೆ ದೊಡ್ಡ ಗವರ್ನರ್ ಇರ್ಲಿಲ್ಲ. ಬದಲಿಗೆ ಒಬ್ಬ ಚೀಫ್ ಕಮಿಷನರ್ ಮೂಲಕ ನೇರವಾಗಿ ಕೇಂದ್ರದಿಂದ ಆಡಳಿತ ನಡೀತಿತ್ತು.
ಒಂದ್ ನಿಮಿಷ, ಹಾಗಾದ್ರೆ ನೀವು ಹೇಳ್ತಾ ಇರೋದು ಭಾರತದ ಬೇರೆ ಭಾಗಗಳು ಬ್ರಿಟಿಷರ ವಿರುದ್ಧ ಹೋರಾಡುತ್ತಿದ್ದ ಕಾಲದಲ್ಲಿ ಕೊಡವರವರ ಆಡಳಿತದ ಅಡಿಯಲ್ಲಿ ಒಂದು ವಿಶೇಷ ಸ್ಥಾನಮಾನ ಪಡಿತಿದ್ರು ಅಂತನಾ?
ಹೌದು, ಅದಕ್ಕಿನ್ನ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳೋದಾದ್ರೆ, ಬ್ರಿಟಿಷರ ಪ್ರಭಾವದಿಂದ ಕೊಡವರು ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನ, ಶಿಕ್ಷಣವನ್ನ, ಜೀವನ ಶೈಲಿಯನ್ನ ಬೇಗನೆ ಅಳವಡಿಸ್ಕೊಂಡ್ರು. ಇದು ಕೇವಲ ಬಟ್ಟೆ ಭಾಷೆಗೆ ಸೀಮಿತವಾಗಿರ್ಲಿಲ್ಲ. ಇದು ಅವರಿಗೆ ಒಂದು ವಿಶಿಷ್ಟ ಮಾಡರ್ನ್ ಗುರುತನ್ನ ಕೊಡ್ತು. ಬಹುಶಃ ಭಾರತದ ಉಳಿದ ಭಾಗಗಳಿಗಿಂತ ನಾವು ಬೇರೆ ಅನ್ನೋ ಭಾವನೆಯನ್ನ ಮತ್ತಷ್ಟು ಬಲಪಡಿಸ್ತು.
ಓ, ಇದು ಇಂಟ್ರೆಸ್ಟಿಂಗ್. ಅಂದ್ರೆ ಬ್ರಿಟಿಷರ ಆಡಳಿತ ಒಂದು ಕಡೆ ಅವರ ಸ್ವಾತಂತ್ರ್ಯವನ್ನು ಕಸಿದುಕೊಂಡ್ರು, ಇನ್ನೊಂದು ಕಡೆ ಅವರ ಪ್ರತ್ಯೇಕ ಅಸ್ಮಿತೆಯನ್ನ ಗಟ್ಟಿ ಮಾಡ್ತಾ ಹೋಯ್ತಾ?
ಎಕ್ಸಾಕ್ಟ್ಲಿ. ಇದೇ ಭಾವನೆ ಮುಂದೆ ರಾಜಕೀಯ ರೂಪ ಪಡೀತು. ಬ್ರಿಟಿಷರ ಆಡಳಿತದಲ್ಲಿ ಕೊಡಗು ಒಂದು ಪ್ರತ್ಯೇಕ ಆಡಳಿತಾತ್ಮಕ ಘಟಕವಾಗಿ ಗುರ್ತಿಸ್ಕೊಂಡಿತ್ತು.
ಇದು ನಿನ್ನೆ ಮೊನ್ನೆ ಶುರುವಾದ ಬೇಡಿಕೆ ಅಲ್ಲ. 1927ರಲ್ಲಿ ಸೈಮನ್ ಕಮಿಷನ್ ಭಾರತಕ್ಕೆ ಬಂದಾಗ ಕೊಡಗಿನ ಸ್ಥಳೀಯ ನಾಯಕರು ನಮಗೆ ಪ್ರತ್ಯೇಕ ರಾಜ್ಯ ಬೇಕು ಅಂತ ಮನವಿ ಸಲ್ಲಿಸಿದ್ರು. ಅಂದ್ರೆ ಆ ಬೇಡಿಕೆಗೆ ಸುಮಾರು 100 ವರ್ಷಗಳ ಇತಿಹಾಸ ಇದೆ.
ಹಾಗಾದ್ರೆ 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ ಏನಾಯಿತು? ದೇಶ ವಿಭಜನೆಯಾಗಿ ಸಂಸ್ಥಾನಗಳು ವಿಲೀನವಾಗ್ತಿದ್ದಾಗ ಕೊಡಗಿನ ಕಥೆ ಏನಾಯಿತು?
ಆಗ ತಾನೇ ಹುಟ್ಟಿದ ಭಾರತ ಸರ್ಕಾರಕ್ಕೆ ಕೊಡಗು ಒಂದು ಚಿಕ್ಕದಾದರೂ ಕಾರ್ಯತಂತ್ರದ ದೃಷ್ಟಿಯಿಂದ ಪ್ರಮುಖ ಮತ್ತು ಹಿಂದುಳಿದ ಪ್ರದೇಶ ಅಂತ ಅನಿಸಿತು. ಹಾಗಾಗಿ ತಕ್ಷಣಕ್ಕೆ ಯಾವ ಬದಲಾವಣೆಯನ್ನು ಮಾಡದೆ ಬ್ರಿಟಿಷರ ಕಾಲದಲ್ಲಿದ್ದ ಚೀಫ್ ಕಮಿಷನರ್ ಪ್ರಾಂತ್ಯ ವ್ಯವಸ್ಥೆಯನ್ನೇ ಮುಂದುವರಿಸಿದರು.
ಆಮೇಲೆ ಸಂವಿಧಾನ ಜಾರಿಗೆ ಬಂದಾಗ ಪಾರ್ಟ್ ಸಿ ರಾಜ್ಯ ಅಂತ ಮಾಡಿದ್ರು. ಏನಿದು ಪಾರ್ಟ್ ಸಿ ರಾಜ್ಯ? ಕೇಳೋಕೆ ಸ್ವಲ್ಪ ಟೆಕ್ನಿಕಲ್ ಆಗಿದೆ.
ಹೌದು, ಸ್ವಲ್ಪ ಟೆಕ್ನಿಕಲ್. ಆದ್ರೆ ಸರಳವಾಗಿ ಹೇಳೋದಾದ್ರೆ ಆಗ ಭಾರತದಲ್ಲಿ ರಾಜ್ಯಗಳನ್ನ ನಾಲ್ಕು ಭಾಗಗಳಾಗಿ ವಿಂಗಡಿಸಿದ್ರು. ಪಾರ್ಟ್ ಎ, ಬಿ, ಸಿ ಮತ್ತು ಡಿ. ಪಾರ್ಟ್ ಎ ಅಂದ್ರೆ ದೊಡ್ಡ ಪೂರ್ಣ ಪ್ರಮಾಣದ ರಾಜ್ಯಗಳು. ಪಾರ್ಟ್ ಸಿ ರಾಜ್ಯಗಳು ಅಂದ್ರೆ ಕೊಡಗು, ದೆಹಲಿ, ಅಜ್ಮೀರ್ ತರಹದ ಚಿಕ್ಕ ಪ್ರದೇಶಗಳು. ಇವಕ್ಕೆ ತಮ್ಮದೇ ಆದ ವಿಧಾನಸಭೆ, ಮಂತ್ರಿಮಂಡಳ ಎಲ್ಲ ಇತ್ತು, ಆದ್ರೆ ಪೂರ್ತಿ ಅಧಿಕಾರ ಇರಲಿಲ್ಲ. ಒಂದು ರೀತಿ ಟ್ರೈನಿಂಗ್ ವೀಲ್ಸ್ ಹಾಕಿರೋ ರಾಜ್ಯ ಇದ್ದಾಗೆ. ರಾಜ್ಯದ ಸ್ಥಾನಮಾನ ಇತ್ತು, ಆದ್ರೆ ಅದರ ಮೇಲೆ ದೆಹಲಿಯ ಕೇಂದ್ರ ಸರ್ಕಾರದ ಕಂಟ್ರೋಲ್ ಜಾಸ್ತಿ ಇತ್ತು.
ಓ, ಈಗ ಕ್ಲಿಯರ್ ಆಯ್ತು. ಅಂದ್ರೆ ಪೂರ್ಣ ರಾಜ್ಯವೂ ಅಲ್ಲ, ಸಂಪೂರ್ಣವಾಗಿ ಕೇಂದ್ರದ ಹಿಡಿತದಲ್ಲೂ ಇಲ್ಲ. ಒಂದು ರೀತಿ ನಡುವಿನ ಸ್ಥಿತಿ.
ಹೌದು. ಈ ವಿಶೇಷ ಸ್ಥಾನಮಾನವನ್ನ ಐತಿಹಾಸಿಕ ಕಾರಣಗಳಿಗಾಗಿ ಕೊಡಗು ಉಳಿಸಿಕೊಂಡಿದೆ ಅಂತ ಆಗಿನ ಆಯೋಗಗಳು ಕೂಡ ಗುರುತಿಸಿದವು. ಕೊಡಗಿಗೆ ತನ್ನದೇ ಆದ ಮುಖ್ಯಮಂತ್ರಿ ಇದ್ರು, 24 ಸದಸ್ಯರ ವಿಧಾನಸಭೆ ಇತ್ತು. ಸಿಎಂ ಪೂಣಚ್ಚ ಅವರು ಅದರ ಮೊದಲ ಮತ್ತು ಕೊನೆಯ ಮುಖ್ಯಮಂತ್ರಿಯಾಗಿದ್ರು.
ಹಾಗಿದ್ರೆ ಈ ಟ್ರೈನಿಂಗ್ ವೀಲ್ಸ್ ಇದ್ದ ರಾಜ್ಯದ ಕಥೆ ಎಲ್ಲಿಗೆ ಬಂದಿಂತು? ಈ ವಿಶೇಷ ಸ್ಥಾನಮಾನ ಯಾವಾಗ ಹೋಯಿತು?
ಅದು 1956ರಲ್ಲಿ. ಆಗ ಇಡೀ ದೇಶದಲ್ಲಿ ಭಾಷಾವಾರು ಪ್ರಾಂತ್ಯಗಳ ರಚನೆಗೆ ದೊಡ್ಡ ಚಳುವಳಿ ನಡೀತಿತ್ತು. ಒಂದೇ ಭಾಷೆ ಮಾತಾಡೋ ಜನರೆಲ್ಲ ಒಂದೇ ರಾಜ್ಯದಲ್ಲಿ ಇರ್ಬೇಕು ಅನ್ನೋದು ಅದರ ಉದ್ದೇಶ.
ಇದರ ಆಧಾರದ ಮೇಲೆ ರಾಜ್ಯಗಳ ಪುನರ್ವಿಂಗಡಣಾ ಆಯೋಗ, ಅಂದ್ರೆ ಸ್ಟೇಟ್ಸ್ ರಿಆರ್ಗನೈಸೇಷನ್ ಕಮಿಷನ್ ತನ್ನ ವರದಿಯನ್ನ ಕೊಡ್ತು.
ಆಗ ಕನ್ನಡ ಮಾತಾಡೋ ಪ್ರದೇಶಗಳನ್ನೆಲ್ಲ ಸೇರ್ಸಿ ವಿಶಾಲ ಮೈಸೂರು ರಾಜ್ಯ ರಚನೆ ಆಯ್ತು, ಈಗಿನ ಕರ್ನಾಟಕ. ಕರೆಕ್ಟ್. ಈ ಪ್ರಕ್ರಿಯೆಯಲ್ಲಿ ಕೊಡಗನ್ನ ಮೈಸೂರು ರಾಜ್ಯದ ಜೊತೆ ವಿಲೀನ ಮಾಡಬೇಕು ಅಂತ ಆಯೋಗ ಶಿಫಾರಸ್ ಮಾಡಿತು. ಕೊಡಗಿನಲ್ಲಿ ಕನ್ನಡ ಮಾತಾಡೋ ಜನ ಜಾಸ್ತಿ ಇದ್ದಿದ್ದು ಒಂದು ಕಾರಣ. ಇದೇ ಹೊತ್ತಲ್ಲಿ ಕೇರಳ ಕೂಡ ಕೊಡಗಿನ ಮೇಲೆ ತನ್ನ ಹಕ್ಕು ಸಾಧಿಸಿತು. ಆದ್ರೆ ಆಯೋಗ ಆ ವಾದವನ್ನ ಒಪ್ಪಿಲ್ಲ.
ಕೊನೆಗೆ ನವೆಂಬರ್ 1, 1956ರಂದು ಕೊಡಗು ಪಾರ್ಟ್ ಸಿ ರಾಜ್ಯದ ಸ್ಥಾನಮಾನ ಕಳೆದುಕೊಂಡು ಮೈಸೂರು ರಾಜ್ಯದ ಒಂದು ಜಿಲ್ಲೆಯಾಗಿ ಸೇರಿತು.
ಒಂದು ಕ್ಷಣ ಯೋಚಿಸಿದರೆ ಅದು ಎಂಥ ದೊಡ್ಡ ಬದಲಾವಣೆ. ನೂರಾರು ವರ್ಷಗಳಿಂದ ತಮ್ಮದೇ ಆದ ಒಂದು ರಾಜಕೀಯ ಅಸ್ತಿತ್ವ, ತಮ್ಮದೇ ಮುಖ್ಯಮಂತ್ರಿ, ತಮ್ಮದೇ ವಿಧಾನಸಭೆ ಇದ್ದ ಒಂದು ಪ್ರದೇಶ ಒಂದೇ ದಿನದಲ್ಲಿ ಒಂದು ದೊಡ್ಡ ರಾಜ್ಯದ ಜಿಲ್ಲೆಯಾಗ್ಬಿಡ್ತದೆ. ಆ ತಲೆಮಾರಿನ ಜನರಿಗೆ, ವಿಶೇಷವಾಗಿ ರಾಜಕೀಯ ನಾಯಕರಿಗೆ ಅದು ಎಂಥ ಭಾವನಾತ್ಮಕ ಕ್ಷಣವಾಗಿರಬೇಕು.
ಖಂಡಿತ. ಆ ವಿಲೀನಕ್ಕೆ ಕೊಡಗಿನಲ್ಲೇ ಪರ ವಿರೋಧ ಚರ್ಚೆಗಳು ನಡೆದಿದ್ವು. ಕೆಲವರು ದೊಡ್ಡ ರಾಜ್ಯದ ಜೊತೆ ಸೇರಿದ್ರೆ ಅಭಿವೃದ್ಧಿಯಾಗುತ್ತೆ ಅಂದ್ರೆ, ಇನ್ನು ಕೆಲವರು ನಮ್ಮ ಅಸ್ಮಿತೆ, ನಮ್ಮ ಅಧಿಕಾರ ಎಲ್ಲ ಕಳೆದು ಹೋಗುತ್ತೆ ಅಂತ ವಿರೋಧಿಸಿದ್ರು.
ಆದ್ರೆ ಕಥೆ ಅಲ್ಲಿಗೆ ಮುಗಿಯಲಿಲ್ಲ ಅಲ್ವಾ? ಇವತ್ತಿಗೂ ಕೊಡಗು ರಾಜ್ಯ ಬೇಕು ಅನ್ನೋ ಬೇಡಿಕೆ ಅಥವಾ ಕನಿಷ್ಠ ಸ್ವಾಯತ್ತತೆ ಬೇಕು ಅನ್ನೋ ಕೂಗು ಕೇಳಿ ಬರ್ತಾನೆ ಇರುತ್ತೆ. ಏನಿದ್ರ ಹಿಂದಿನ ವಾದಗಳು?
ಇದನ್ನ ಎರಡು ಭಾಗವಾಗಿ ನೋಡಬಹುದು. ಒಂದು ಐತಿಹಾಸಿಕ ವಾದ, ಇನ್ನೊಂದು ಇವತ್ತಿನ ವಾಸ್ತವದ ವಾದ. ಐತಿಹಾಸಿಕವಾಗಿ ಪ್ರತ್ಯೇಕ ರಾಜ್ಯದ ಬೆಂಬಲಿಗರು ಹೇಳೋದು, ನೋಡಿ, ನಮಗ ಯಾವಾಗ್ಲೂ ಒಂದು ಪ್ರತ್ಯೇಕ ಅಸ್ತಿತ್ವ ಇತ್ತು, ಬ್ರಿಟಿಷರ ಕಾಲದಲ್ಲೂ ನಾವು ಒಂದು ಪ್ರತ್ಯೇಕ ಘಟಕವಾಗಿದ್ದೆವು, ನಮ್ಮದೇ ರಾಜಕೀಯ ಸಂಸ್ಥೆಗಳಿದ್ವು, ಹಾಗಾಗಿ ಆ ಐತಿಹಾಸಿಕ ಗುರುತನ್ನ ನಮಗೆ ವಾಪಸ್ ಕೊಡಿ ಅನ್ನೋದು ಅವರ ಬೇಡಿಕೆ.
ಓಕೆ, ಇದಕ್ಕೆ ವಿರೋಧವಾದ ಏನು?
ವಿರೋಧಿಸುವವರು ಅಥವಾ ಈ ವಾದದಲ್ಲಿ ಹುರುಳಿಲ್ಲ ಅನ್ನೋವರು ಹೇಳೋದು, ಹೌದು, ಪ್ರತ್ಯೇಕ ಆಡಳಿತ ಇತ್ತು, ಆದರೆ ಇತಿಹಾಸದ ಬಹುದೊಡ್ಡ ಭಾಗದಲ್ಲಿ ಕೊಡಗು ಬೇರೆಯವರ ಆಡಳಿತಕ್ಕೆ ಒಳಪಟ್ಟಿತ್ತು. ಅದು ಪಾಂಡ್ಯರು, ಗಂಗರು, ಮೈಸೂರು ಅರಸರು, ಬ್ರಿಟಿಷರ ಹಿಡಿತದಲ್ಲಿತ್ತು. ಹಾಗಾಗಿ ಅದು ಐತಿಹಾಸಿಕವಾಗಿ ಸಂಪೂರ್ಣ ಸ್ವತಂತ್ರವಾಗಿತ್ತು ಅನ್ನೋ ವಾದ ಚರಿತ್ರೆಗೆ ಅಷ್ಟು ಮ್ಯಾಚ್ ಆಗಲ್ಲ ಅಂತಾರೆ. ನಾವು ಮಾತಾಡಿದ ಬಫರ್ ಸ್ಟೇಟ್ ಅನ್ನೋ ಕಾನ್ಸೆಪ್ಟ್ ಇಲ್ಲಿ ಮತ್ತೆ ಬರುತ್ತೆ.
ಸರಿ, ಇದು ಹಿಸ್ಟ್ರಿ ಆಯಿತು. 70 ವರ್ಷಗಳ ಹಿಂದೆ ನಡೆದ ವಿಲೀನದ ಬಗ್ಗೆ ಇವತ್ತಿಗೂ ಯಾಕೆ ಇಷ್ಟೊಂದು ಚರ್ಚೆ? ಇವತ್ತಿನ ದಿನದಲ್ಲಿ ಈ ಬೇಡಿಕೆ ಜೀವಂತವಾಗಿರೋಕೆ ಕಾರಣಗಳೇನು?
ಒಳ್ಳೆ ಪ್ರಶ್ನೆ. ಇದು ಕೇವಲ ಇತಿಹಾಸದ ಪ್ರಶ್ನೆಯಾಗಿ ಉಳಿದಿಲ್ಲ. ಇವತ್ತಿಗೂ ಈ ಬೇಡಿಕೆ ಜೀವಂತವಾಗಿರೋಕೆ ಬೇರೆ ಕಾರಣಗಳೂ ಇವೆ. ಮೊದಲನೇದಾಗಿ ಸಾಂಸ್ಕೃತಿಕ ಆತಂಕ. ತಮ್ಮ ವಿಶಿಷ್ಟವಾದ ಕೊಡವ ಸಂಸ್ಕೃತಿ, ಭಾಷೆ, ಆಚಾರ ವಿಚಾರಗಳು ಈ ಬೃಹತ್ ಕರ್ನಾಟಕ ರಾಜ್ಯದಲ್ಲಿ ಕಳೆದು ಹೋಗ್ತಿಲೆ, ನಮ್ಮ ಅಸ್ಮಿತೆ ಅಳಿಸಿ ಹೋಗ್ತಿದೆ ಅನ್ನೋ ಆತಂಕ ಹಲವರಲ್ಲಿದೆ.
ಅಂದ್ರೆ ಒಂದು ದೊಡ್ಡ ಸಮುದ್ರದಲ್ಲಿ ನಾವೊಂದು ಸಣ್ಣ ಹನಿಯಾಗ್ಬಿಟ್ಟಿದ್ದೇವೆ ಅನ್ನೋ ಭಾವನೆ.
ಹೌದು. ಎರಡನೇದಾಗಿ ಸಂಪನ್ಮೂಲ ಮತ್ತು ಪರಿಸರದ ಪ್ರಶ್ನೆ. ಕೊಡಗು ತನ್ನ ಕಾಫಿ, ಕಾಳುಮೆಣಸು, ಪ್ರವಾಸೋದ್ಯಮದಿಂದ ರಾಜ್ಯಕ್ಕೆ ದೊಡ್ಡ ಆದಾಯ ತಂದುಕೊಡುತ್ತೆ. ಆದರೆ ಅಭಿವೃದ್ಧಿಯ ವಿಷಯದಲ್ಲಿ ನಮಗೆ ಅನ್ಯಾಯ ಆಗ್ತಿದೆ, ನಮ್ಮ ಸಂಪನ್ಮೂಲಗಳನ್ನ ಬಳಸ್ಕೊಂಡು ನಮಗೆ ಸರಿಯಾದ ಪಾಲು ಸಿಗ್ತಿಲ್ಲ ಅನ್ನೋ ಭಾವನೆ ಇದೆ.
ಜೊತೆಗೆ ಹೊರಗಿನಿಂದ ಬರುವ ಅಭಿವೃದ್ಧಿ ಯೋಜನೆಗಳು, ಪ್ರವಾಸೋದ್ಯಮ ನಮ್ಮ ಸೂಕ್ಷ್ಮ ಪರಿಸರವನ್ನ ಹಾಳು ಮಾಡ್ತಿವೆ ಅನ್ನೋ ಆತಂಕವೂ ಇದೆ.
ಹಾಗಾದ್ರೆ ಇದು ಬರೀ ಅಸ್ಮಿತೆಯ ಪ್ರಶ್ನೆ ಮಾತ್ರ ಅಲ್ಲ, ಆರ್ಥಿಕ ಮತ್ತು ಪರಿಸರದ ಪ್ರಶ್ನೆಯೂ ಆಗಿದೆ.
ಖಂಡಿತ. ಮೂರನೆಯ ಮತ್ತು ಕೊನೆಯ ಕಾರಣ ರಾಜಕೀಯ ಪ್ರಾತಿನಿಧ್ಯ. ಇಡೀ ಕೊಡಗು ಜಿಲ್ಲೆಗೆ ವಿಧಾನಸಭೆಯಲ್ಲಿ ಕೇವಲ 2 ಸ್ಥಾನಗಳಿವೆ. ಇಷ್ಟು ಕಡಿಮೆ ಸಂಖ್ಯೆಯಲ್ಲಿ, ಇಷ್ಟು ದೊಡ್ಡ ರಾಜ್ಯದ ರಾಜಕೀಯದಲ್ಲಿ ನಮ್ಮ ಧ್ವನಿ ಯಾರು ಕೇಳ್ತಾರೆ, ನಮ್ಮ ಸಮಸ್ಯೆಗಳನ್ನ ಯಾರು ಗಂಭೀರವಾಗಿ ತಗೊಳ್ತಾರೆ ಅನ್ನೋ ಪ್ರಶ್ನೆ ಅವರನ್ನ ಕಾಡುತ್ತೆ.
ಹಾಗಾದ್ರೆ ಕೊಡಗಿನ ಈ ಇಡೀ ಪಯಣವನ್ನು ನೋಡಿದ್ರೆ ಒಂದು ಮಧ್ಯಂತರ ರಾಜ್ಯವಾಗಿ, ಆಮೇಲೆ ಬ್ರಿಟಿಷರ ಅಡಿಯಲ್ಲಿ ಒಂದು ವಿಶೇಷ ಪ್ರಾಂತ್ಯವಾಗಿ, ನಂತರ ಟ್ರೈನಿಂಗ್ ವೀಲ್ಸ್ ಇದ್ದ ಪಾರ್ಟ್ ಸಿ ರಾಜ್ಯವಾಗಿ, ಕೊನೆಗೆ ಒಂದು ದೊಡ್ಡ ರಾಜ್ಯದ ಜಿಲ್ಲೆಯಾಗಿ, ಈ ಇಡೀ ಪ್ರಯಾಣದಲ್ಲಿ ಒಂದು ಸ್ಥಿರವಾದ ಅಂಶ ಅಂದ್ರೆ ಬಾಹ್ಯಶಕ್ತಿಗಳ ಪ್ರಭಾವ ಮತ್ತು ಆ ಪ್ರಭಾವದ ನಡುವೆಯೂ ತಮ್ಮ ಪ್ರತ್ಯೇಕ ಅಸ್ಮಿತೆಯನ್ನು ಉಳಿಸಿಕೊಳ್ಳಬೇಕು ಅನ್ನೋ ನಿರಂತರ ಹೋರಾಟ.
Perfect summary. ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಒಂದು ಪ್ರಶ್ನೆಯನ್ನ ಬಿಟ್ಟೋಗ್ಬೋದು. ನಾವು ಚರ್ಚೆ ಶುರು ಮಾಡಿದ್ದು ಅಸ್ಮಿತೆ ಅಥವಾ ಗುರುತಿನ ಬಗ್ಗೆ. ಅದನ್ನೇ ಹಿಡಿದುಕೊಂಡು ಯೋಚಿಸೋದಾದ್ರೆ, ಒಂದು ಪ್ರದೇಶ ಬೇರೆ ಬೇರೆ ದೊಡ್ಡ ಶಕ್ತಿಗಳ ಆಟದಲ್ಲಿ ಕೇವಲ ಒಂದು ದಾಳವಾಗಿ, ಒಂದು ಬಫರ್ ಸ್ಟೇಟ್ ಆಗಿ ಶತಮಾನಗಳ ಕಾಲ ಇದ್ಮೇಲೆ ಅದು ತನ್ನದೇ ಆದ ಒಂದು ವಿಶಿಷ್ಟ ರಾಜಕೀಯ ಅಸ್ಮಿತೆಯನ್ನ ಯಾವಾಗ ಮತ್ತು ಹೇಗೆ ರೂಪಿಸ್ಕೊಳ್ಳುತ್ತೆ? ಯಾವಾಗ ಒಂದು ಪ್ರದೇಶ ಬೇರೆಯವರ ಆಟದ ಮೈದಾನದಿಂದ ಹೊರಬಂದು ತನ್ನದೇ ಆದ ಆಟವನ್ನ ಆಡಲು ಶುರು ಮಾಡುತ್ತೆ? ಕೊಡಗಿನ ಇತಿಹಾಸ ಈ ದೊಡ್ಡ ಪ್ರಶ್ನೆಗೆ ಯಾವ ಉತ್ತರಗಳನ್ನ ಕೊಡಬಹುದು ಅಂತ ಯೋಚಿಸಬೇಕಾಗಿದೆ.